ನಮಸ್ತೆ, ನನ್ನ ಹೆಸರು VP Sushila ಅಂತ ಹೇಳಿ. ನಾನು ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷರು. ಮೈಸೂರು ಜಿಲ್ಲೆ ಒಳಗಡೆ ಒಂದು ಹೀನಾಯ ಕೃತ್ಯ ನಡೆದಿದೆ. ಅಲೆಮಾರಿ ಜನಾಂಗದವರು ಜೀವನೋಪಾಯಕ್ಕಾಗಿ ಒಂದು ಬೆಲೂನ್ನ ಮಾರಾಟ ಮಾಡಿಕೊಂಡು ಜೀವನಕ್ಕಾಗಿ ಅವರು ನಮ್ಮ ಸಾಂಸ್ಕೃತಿಕ ನಗರಿ ಮೈಸೂರಿಗೆ ಬಂದಿರ್ತಾರೆ. ಅಂತಹ ಕುಟುಂಬದ ಒಂದು 9 ವರ್ಷದ ಹೆಣ್ಣು ಮಗುವನ್ನು ಬಾಯಿ ಮುಚ್ಚಿ ಎತ್ಕೊಂಡೋಗಿ ಅದನ್ನು ರೇಪ್ ಮಾಡಿ 19 ಬಾರಿ ಅದನ್ನು ಚುಚ್ಚಿ ಚುಚ್ಚಿ ವಿಕೃತವಾಗಿ ಕೊಲೆ ಮಾಡಿದ್ದಾನೆ. ಅಂತಹ ಕೊಲೆಗೈದಂತಹ ಕಾರ್ತಿಕ್ ಎಂಬ ವ್ಯಕ್ತಿಗೆ ಕಠಿಣವಾದಂಥ ಶಿಕ್ಷೆಯನ್ನು ಕೊಡಬೇಕು, ಅವನಿಗೆ ಜೀವಾವಧಿ ಶಿಕ್ಷೆಯನ್ನು ಕೊಡಬೇಕು. ಹಾಗೆ ನಮ್ಮ ಸರ್ಕಾರ ಆ ಕುಟುಂಬಕ್ಕೆ ಒಂದಷ್ಟು ಪರಿಹಾರವನ್ನು ಕೊಡಬೇಕು. ಎಲ್ಲ ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಗಳು, ಯಾಕಂದರೆ ಅವರು ಬಡ ಕುಟುಂಬದಿಂದ ಬಂದಂಥವರು, ಆ ಕುಟುಂಬಕ್ಕೆ ನೆರವನ್ನು ನೀಡಬೇಕು, ಸರ್ಕಾರ ಅವ್ರಿಗೆ ಪರಿಹಾರವನ್ನು ಕೊಡಬೇಕು. ಮತ್ತು ಈ ಥರ ಆ ಅಲೆಮಾರಿ ಜನಾಂಗದವರು ಜಾತ್ರೆಗಳಲ್ಲಿ ಹೋಗ್ತಾರೆ, ಹಬ್ಬಗಳಲ್ಲಿ ಹೋಗ್ತಾರೆ, ಈ ಥರ ಊರಿಂದ ಊರಿಗೆ ಹೋಗ್ತಾರಲ್ಲ, ಅಂಥವ್ರಿಗೆ ಸರ್ಕಾರ ಒಂದು ಸರ್ಕಾರಿ ಜಾಗವನ್ನು ಗುರುತಿಸಿ ಅಲ್ಲಿ ಒಂದು ನೆಲೆಯನ್ನು ಕಟ್ಕೊಡ್ಬೇಕು. ಆವಾಗ ಅವರು ಸೇಫ್ಟಿಯಾಗಿರ್ತಾರೆ, ಅವ್ರ ಕೆಲಸ ಮುಗಿಸಿ ಅವರವರ ಸ್ವಗ್ರಾಮಗಳಿಗೆ ಅವ್ರು ಮತ್ತೆ ತೆರಳ್ತಾರೆ. ರಾಜಕಾರಣಿಗಳು ಯಾಕಂದರೆ ಈ 9 ವರ್ಷದ ಹೆಣ್ಣು ಮಗುವಿಗೆ ಆದಂಥ ಅನ್ಯಾಯ ಅವ್ರ ಮನೆಯಲ್ಲೇ ಮಕ್ಕಳಿಗೆ ಏನಾದರೂ ಆಗಿದ್ರೆ ಅವ್ರು ಸುಮ್ಮನೆ ಇರ್ತಾ ಇದ್ರಾ? ಅವರು ದೊಡ್ಡ ದೊಡ್ಡದಾಗಿ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ರು. ಆದರೆ ಆ ಬಡ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ರಾಜಕಾರಣಿಗಳು ಯಾರೇ ಇರಲಿ, ಎಂಥ ದೊಡ್ಡ ವ್ಯಕ್ತಿನೇ ಇರಲಿ, ಆದರೆ ನ್ಯಾಯ ಒಂದೇ. ಭಾರತದ ಸಂವಿಧಾನದಲ್ಲಿ ಎಲ್ರಿಗೂ ಒಂದೇ, ಬಡವರು ಶ್ರೀಮಂತ ಎಲ್ಲರಿಗೂ ಒಂದೇ ನ್ಯಾಯ. ಹಾಗಾಗಿ ರಾಜಕಾರಣಿಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಸಚಿವರಿರ್ಬೋದು, ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ನಾವೆಲ್ಲ ಆ ಕುಟುಂಬಕ್ಕೆ ಬೆನ್ನೆಲುಬಾಗಿ ನಿಂತು ಆ ಮಗುವಿಗೆ, ಆ ಕುಟುಂಬಕ್ಕೆ ಒಂದು ನ್ಯಾಯವನ್ನು ಕೊಡ್ಸೋಣ ಅಂತ ಹೇಳ್ತೀವಿ ಸರ್. ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನಮ್ಮ ಸಮಿತಿಯಿಂದ ಒಂದು ಒತ್ತಾಯ ಏನಂತಂದರೆ, ಆ ಕಾರ್ತಿಕ್ ಎಂಬ ವ್ಯಕ್ತಿ ಇದ್ದಾನಲ್ಲ, ಅವನಿಗೆ ಯಾವ ಶಿಕ್ಷೆ ಕೊಟ್ಟರು ಸಾಕಾಗಲ್ಲ. ನಮ್ಮ ಪೊಲೀಸ್ ಇಲಾಖೆಯವರು ಅವನ ಕಾಲ್ಗೆ ಗುಂಡೊಡೆದಿದ್ದಾರೆ, ಆದರೆ ಅದು ಸಾಕಾಗಲ್ಲ, ಅವನಿಗೆ ಜೀವಾವಧಿ ಶಿಕ್ಷೆಯನ್ನೇ ಕೊಡಬೇಕು. ನಮ್ಮ ಪೊಲೀಸ್ ಇಲಾಖೆನೂ ಸಾಕಷ್ಟು ಕೆಲಸ ಮಾಡ್ತಾ ಇದೆ. ಯಾಕಂದರೆ ಇಮ್ಮಿಡಿಯೇಟ್ಲಿ ಪತ್ತೆ ಹಚ್ಚಿದ್ರು, ಅವನನ್ನು ಹಿಡ್ಕೊಬಂದ್ರು. ಇಲ್ಲಾಂದರೆ ಅವನ್ನ ಪತ್ತೆ ಹಚ್ಚಿಲ್ಲ ಅಂತಂದರೆ ಇನ್ನೂ ಎಷ್ಟು ರೇಪ್ ಮಾಡ್ತಾ ಇದ್ನೋ, ಎಷ್ಟು ಕೊಲೆ ಮಾಡ್ತಾ ಇದ್ನೋ, ಇನ್ನೂ ಏನೇನು ಮಾಡ್ತಾ ಇದ್ನೋ. ಆದರೆ ನಮ್ಮ ಪೊಲೀಸ್ ಮೈಸೂರು ನಗರ ಪೊಲೀಸ್ ಇಲಾಖೆ ತುಂಬ ಫಾಸ್ಟಾಗಿ ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದೆ. ಇನ್ನೂ ಹೆಚ್ಚಿನ ರೀತಿ ಮೈಸೂರು ನಗರ ಜಿಲ್ಲೆಯಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂಗೆ ಕಾನೂನು ವ್ಯವಸ್ಥೆ, ಸುವ್ಯವಸ್ಥೆ ಭದ್ರವಾಗಿರಬೇಕು ಅಂತ ನಾವು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನಮ್ಮ ಸಮಿತಿಯ ವತಿಯಿಂದ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.